ನಾವು ಮದುವೆಯನ್ನು ಮಾಡಬೇಕಾದಾಗ ಗಂಡು ಮತ್ತು ಹೆಣ್ಣಿನ ಎರಡು ವೈಯಕ್ತಿಕ ಜಾತಕಗಳನ್ನು ನೋಡಿ ಅದರಲ್ಲಿ ಏನು ದೋಷಗಳಿದೆ ಎಂಬುದನ್ನು ತಿಳಿದು ಈ ಪ್ರಕಾರ ನಾವು ಪರಿಹಾರವನ್ನು ಮಾಡಿಕೊಂಡು ಮದುವೆ ಮಾಡಬೇಕಾಗುತ್ತದೆ. ಹೆಣ್ಣಿನ ಲಗ್ನ ಕುಂಡಲಿಯಲ್ಲಿ ಲಗ್ನದಿಂದ ಏಳನೇ ಭಾವ ಅಥವಾ ಎಂಟನೇ ಭಾವದಲ್ಲಿ ಕುಜನು ಇದ್ದರೆ ಕುಂಭ ವಿವಾಹವನ್ನು ಮಾಡಿ ಜಾತಕನಿಗೆ ಮದುವೆ ಮಾಡಬೇಕು. ಹಾಗೆ ಹೆಣ್ಣಿನ ಗಂಡಿನ ಕುಂಡಲಿಯಲ್ಲಿ ಲಗ್ನದಿಂದ ಏಳು ಅಥವಾ ಎಂಟನೇ ಭಾವದಲ್ಲಿ ಕುಜನು ಇದ್ದರೆ ಕದಲಿ ವಿವಾಹವನ್ನು ಮಾಡಿ ಜಾತಕನಿಗೆ ಮದುವೆ ಮಾಡಬೇಕು. ಹಾಗೆ ಏಳನೇ ಭಾವದಲ್ಲಿ ರಾಹು ಇದ್ದರೆ, ಇಲ್ಲಿ ಗಂಡಿನ ಜಾತಕವಾದರೂ ಆಗಲಿ ಹೆಣ್ಣಿನ ಜಾತಕವಾದರೂ ಆಗಲಿ ಏಳನೇ ಭಾವದಲ್ಲಿ ರಾಹು ಇದ್ದರೆ ಆಶ್ಲೇಷ ಬಲಿ ಪೂಜೆಯನ್ನು ಮಾಡಿಸಿ ನಂತರ ವಿವಾಹ ಮಾಡಬೇಕು. ಹಾಗೆ ಸೂರ್ಯನು ಏಳನೇ ಭಾವದಲ್ಲಿದ್ದರೆ ಕುಂಭ ವಿವಾಹವನ್ನು, ಗಂಡಸರಿಗಾದರೆ ಕದಲಿ ವಿವಾಹವನ್ನು ಮೊದಲು ಮಾಡಿ ನಂತರ ಜಾತಕನಿಗೆ ಮದುವೆ ಮಾಡಬೇಕು. ಇದು ಗಣಕೂಟವನ್ನೇ ನೋಡಿ ನಾವು ಮದುವೆ ನಿಶ್ಚಯಿಸಿದರೆ ವೈಯಕ್ತಿಕ ಜಾತಕದಲ್ಲಿ ಇರುವಂತಹ ದೋಷಗಳು ಹಾಗೆಯೇ ಉಳಿಯುತ್ತದೆ. ಆದ್ದರಿಂದ ವೈಯಕ್ತಿಕ ಗಂಡು ಮತ್ತು ಹೆಣ್ಣಿನ ಜಾತಕಗಳನ್ನು ಪರಿಶೀಲಿಸಿ ಅದಕ್ಕೆ ಬೇಕಾದ ಪರಿಹಾರವನ್ನು ಮಾಡಿ ನಂತರ ವಿವಾಹವನ್ನು ಮಾಡುವುದು ಶ್ರೇಯಸ್ಕರ. ಇದು ಜಾತಕ ಫಲ ಸಾರೋದ್ಧಾರ ಎಂಬ ಗ್ರಂಥದಲ್ಲಿ ಹೇಳಿರುವ ಮಾಹಿತಿ. ಹಾಗೆ ಹಿಂದಿನ ಕಾಲದಲ್ಲಿ ಬರೀ ಗಣಕೂಟಗಳನ್ನು ನೋಡಿ ಮದುವೆ ಮಾಡುತ್ತಿದ್ದರು. ಆಗ ಕೂಡು ಕುಂ ಕುಟುಂಬಗಳು ಇದ್ದಿದ್ದರಿಂದ ಗಣಕೂಟಗಳು ಆಗಿ ಬರುತ್ತಿತ್ತು. ಈಗ ಮೈಕ್ರೋ ಫ್ಯಾಮಿಲಿಯಾಗಿರುವುದರಿಂದ ಗಣಕೂಟಗಳು ಕೂಡಿ ಬರುವುದಿಲ್ಲ.